ಸಾಕಷ್ಟು ಪವಾಡಗಳಲ್ಲಿ ನಡೀತಾ ಇದೆ. ಇವತ್ತಿನ ವಿಶೇಷತೆ ಏನು ಅಂತ?
ನಾವೇನು ನಮ್ಮ ಮನುಷ್ಯರಿಗೆ ಹುಟ್ಟುಹಬ್ಬ ಆಚರಣೆ ಮಾಡ್ಕೋತೀವಿ, ಅದೇ ರೀತಿ ಬಸವಪ್ಪನವರಿಗೆ ಅಭಿಷೇಕ ಮಾಡಿಸ್ತಾರೆ. ಅದಾದ್ಮೇಲೆ ಹೊಸ ಬಟ್ಟೆಗಳನ್ನು ಹೊಲಿಸ್ತಾರೆ. ಹೊಸ ಬಟ್ಟೆಗಳ ಹೊಲಿಸಿ ತಿರ್ಗಿ ಅದಾದ್ಮೇಲೆ ಪುಷ್ಪಾರ್ಚನೆ ಮಾಡ್ತಾರೆ.
ನೋಡ್ತಾ ಇದ್ದೆ, ಈಗ ಬಸಪ್ಪನ ಬಲದೆ ಕಾಲಲ್ಲಿ ಚಿನ್ನದ ಕಡಗ ಇತ್ತು, ಕೊರಳಲ್ಲಿ ದೊಡ್ಡದು ಚಿನ್ನದ ಸರ ಇತ್ತು. ಏನ್ ಸೇಮ್ ಒಬ್ಬ ಮನುಷ್ಯಂಗೆ ಯಾವ ರೀತಿ ಮಾಡ್ತೀರಾ ಅದಕ್ಕಿಂತ ಹೆಚ್ಚಾಗಿ ಮಾಡ್ತಿದ್ದೀರಾ.
ಅವ್ರು ದುಡ್ದಿದ್ದು ಬಿಟ್ಬಿಟ್ಟು ಹೋಗಿದ್ದಂಥದ್ದು, ಅವ್ರು ಬಿಟ್ಬಿಟ್ಟು ಹೋದಂಥದ್ದು ಇವತ್ತು ಇವ್ರು ಇಸ್ಕೊಂಡು ಮಾಡುವಂಥದ್ದು, ಅವ್ರು ಹಾಕುವಂಥ ಪರಿಸ್ಥಿತಿ. ಅವ್ರಿಗೆ ಎಂತ ಮಾಡಿಸಿದ್ರು ಅವತ್ತು ಹಾಕಕ್ಕಾಗ್ಲಿಲ್ಲ. ಆದ್ರೆ ಅದಾದ್ಮೇಲೆ ಇವ್ರು ಬಂದಾದ್ಮೇಲೆ ಇವ್ರಿಗೆ ಕೊಡುವಂಥ ಪರಿಸ್ಥಿತಿ ಇತ್ತು. ಅದು ಪ್ರತಿ ವರ್ಷ ಅವರ ನೆನಪಿನಗೋಸ್ಕರ ಇವ್ರಿಗೆ ಹಾಕಿ ಇವರಲ್ಲಿ ಅವ್ರು ನೋಡುವಂಥ ಪರಿಸ್ಥಿತಿ ಆಗಿರುವಂಥ ಒಂದು ಸಂದರ್ಭ. ನಮ್ಮ ಕ್ಷೇತ್ರದ ದೈವಾನ್ಕೊಂದಾಗಿದ್ದು. ಆದ್ರೆ ಈ ಕ್ಷೇತ್ರ ಇವರು ಇವತ್ತು ಈ ಮಟ್ಟಕ್ಕೆ ಬರ್ಬೇಕಾದ್ರೆ ಕಾರಣ ಅವ್ರು ಕೊಟ್ಟಂತ ಒಂದು ಭಿಕ್ಷೆ. ಯಾವುದೋ ಒಂದು ಕಸಾಯಿ ಕಾರ್ಖಾನೆಗೆ ಹೋಗ್ತಾ ಇದ್ದದ್ದು ಇವತ್ತು ಈ ಮಟ್ಟಕ್ಕೆ ಬಂದದೆ ಅಂದ್ರೆ ಅವ್ರು ಕೊಟ್ಟಿರೋ ಒಂದು ಭಿಕ್ಷೆ. ಇವತ್ತು ನಾವೆಲ್ಲ ನಿಮ್ಮ ಮುಂದೆ ನಿಂತ್ಕೊಂಡು ಮಾತಾಡ್ತಾವ್ನಿ ಅಂದ್ರೆ ಅವ್ರು ಕೊಟ್ಟಿರೋ ಭಿಕ್ಷೆ.
ಒಬ್ರು ಬೆಂಗಳೂರಿನವರು ಹೇಳ್ತಾ ಇದ್ರು, ಡಾಕ್ಟ್ರೇ ಒಂದು ವರ್ಷ ಬೇಕು ಟೈಮು, ನಿಮಗೆ ಬ್ರೈನ್ ಲಾಸ್ ಆಗಿದೆ, ನಿಮ್ಮ ಮೆಮೊರಿ ಇಲ್ಲ, ಒಂದು ವರ್ಷ ಬೇಕು ಅಂತ ಹೇಳಿದ್ರು. ಆದ್ರೆ ಕಳೆದ ಮಂಗಳವಾರ ಇಲ್ಲಿ ಬಸಪ್ಪನ ಹತ್ರ ಬಂದಿದ್ವಿ. ಬಸಪ್ಪ ಪಾದ ಇಟ್ಟು ನಂತರ ಎದ್ದು ಓಡಾಡ್ತಾ ಇದ್ದಾರೆ. ತುಂಬಾ ಮಿರಾಕಲ್ ನಡೀತು ನಮಗೆ ಅಂತ.
ನನಗೆ ಡಾಕ್ಟ್ರು ಇನ್ನೂ ಒಂದು ವರ್ಷ ಬೇಕು, ನಿನ್ಗೆ ಟೈಮ್ ಬೇಕಪ್ಪ, ನೀನು ಹುಷಾರಾಗಿ ತಿರ್ಗಾಡಬೇಕು ಅಂತ ಹೇಳಿದ್ರು. ಆದರೆ ಇವತ್ತು ಶ್ರೀ ಕ್ಷೇತ್ರದಲ್ಲಿ ನಾನು ಬಸವಣ್ಣನ ಆಶೀರ್ವಾದ ಪಡೆದು ತಾಯಿ ದರ್ಶನ ಮಾಡ್ಕೊ ಹೋದಾದ್ಮೇಲೆ ನನಗೇನೂ ಇಲ್ಲ, ನಾನು ಆರಾಮಾಗಿವ್ನಿ, ನಾನು ಚೆನ್ನಾಗಿವ್ನಿ ಇವತ್ತು.
ಹಿರಿಯ ಬಸಪ್ಪ ಮತ್ತು ಈಗಿರ್ತಕ್ಕಂಥ ಬಸಪ್ಪನ ನಡುವೆ ಏನಾದರೂ ವ್ಯತ್ಯಾಸಗಳು ಕಂಡಿದ್ದೀರಾ? ಸೇಮ್ ಅದೇ ದಾರಿಲಿ ಹೋಗ್ತಾ ಇದೆಯಾ ಹೇಗೆ?
ನಮ್ಮ ಹಳೆ ಬಸಪ್ಪ ಎಲ್ಲೂ ಹೋಗಿಲ್ಲ, ಹೊಸ ಬಸಪ್ಪನವ್ರು ಕುಂತವ್ರೆ ನಮ್ಮ ಜೊತೆಲೇ ಅವರೇ. ಅವ್ರ ದೇಹ ಇಲ್ಲದೆ ಇರ್ಬೋದು, ನಮ್ಮ ಅವ್ರ ಆತ್ಮ ನಮ್ಮ ಜೊತೆಲೇ ಇದೆ ಅಂತ ಅಂದ್ಕೊಂಡು ನಾವು ತಿಳ್ಕೊಳ್ಳುವಂಥ ಪರಿಸ್ಥಿತಿ ಆಗ್ತದೆ.
ಸಾಕಷ್ಟು ಜನ ಈಗ DK Shivakumar ಅವರು ಇರ್ಬೋದು, ಕುಮಾರಸ್ವಾಮಿ ಅವರು ಇರ್ಬೋದು, ಅಶ್ವಥ್ ನಾರಾಯಣ ಅವರು ಇರ್ಬೋದು, ಘಟಾನುಘಟಿ ರಾಜಕಾರಣಿಗಳು ಬಂದು ದೇವಿ ಮುಂದ್ಗಡೆ ಒಬ್ಬ ಸಾಮಾನ್ಯ ಭಕ್ತರ ರೀತಿ ಪೂಜೆ ಸಲ್ಲಿಸಿ ಹೋಗ್ತಾರೆ.
ಅದಾದಮೇಲೆ ಕುಮಾರಸ್ವಾಮಿ ಆಗ್ಬೋದು, ಅಶ್ವಥ್ ನಾರಾಯಣ ಅವರಾಗ್ಬೋದು, ಯೋಗೇಶ್ವರ ಅವರಾಗ್ಬೋದು, ಇನ್ನೂ ಹಲವಾರು ಗಣ್ಯಾತಿ ರಾಜಕಾರಣಿಗಳಾಗ್ಬೋದು, ಚಲನಚಿತ್ರ ನಟರಲ್ಲಾಗ್ಬೋದು, ಕಿರುತೆರೆ ನಟರುಗಳಾಗ್ಬೋದು, ಶ್ರೀ ಕ್ಷೇತ್ರಕ್ಕೆ ಭೇಟಿ ಕೊಡ್ತಾನೆ ಇರ್ತಾರೆ ದೇವಿ ದರ್ಶನಕ್ಕೋಸ್ಕರ, ದೇವಿ ಆಶೀರ್ವಾದಕ್ಕೋಸ್ಕರ.
ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕಿನ ಗೌಡಗೆರೆ ಪುಣ್ಯಕ್ಷೇತ್ರ ಏನಿದೆ, ಒಂದು ಚಾಮುಂಡೇಶ್ವರಿ ಮತ್ತು ಪವಾಡ ಬಸಪ್ಪನ ಪುಣ್ಯಕ್ಷೇತ್ರದಲ್ಲಿ ಪ್ರತಿ ಅಮಾವಾಸ್ಯೆಗೆ ವಿಶೇಷವಾದ ಪೂಜೆ ನಡೀತಾ ಇರ್ತದೆ. ಈ ಬಾರಿಯ ವಿಶೇಷತೆ ಏನಂದರೆ, ಹಿಂದೆ ಇರ್ತಕ್ಕಂಥ ನೀವು ನೋಡ್ಬೋದು, ಈ ಪವಾಡ ಬಸಪ್ಪ ಸಾಕಷ್ಟು ಪವಾಡಗಳನ್ನು ಸೃಷ್ಟಿ ಮಾಡಿದರು. ಇವರು ಶಿವೈಕ್ಯರಾದ ನಂತರ ಈ ಬಸಪ್ಪನವರ ಒಂದು ಭವಿಷ್ಯವಾಣಿಯಂತೆ ಅಮಾವಾಸ್ಯೆ ದಿನ ನಾನು ಮತ್ತೊಂದು ಬಸವಣ್ಣನಲ್ಲಿ ಜನ್ಮ ತಾಳ್ತೀನಿ ಅಂತ ಹೇಳಿದರು. ಅದೇ ರೀತಿ ಮತ್ತೊಂದು ಬಸವಣ್ಣ ಇಲ್ಲಿ ಜನ್ಮವನ್ನು ತಾಳಿದೆ. ಸೊ ಇವತ್ತು ಅಮಾವಾಸ್ಯೆಯ ದಿನ ಗೌಡಿಗೆರೆ ಕ್ಷೇತ್ರದ ಪವಾಡ ಬಸಪ್ಪ ಏನಿದ್ದಾನೆ, ಆ ಒಂದು ಬಸಪ್ಪನ ಜನ್ಮ ದಿನವನ್ನು ಇಲ್ಲಿರ್ತಕ್ಕಂತಹ ಭಕ್ತರುಗಳು ತುಂಬ ಸಂಭ್ರಮದಿಂದ, ಸಡಗರದಿಂದ, ಅದ್ಧೂರಿಯಾಗಿ ಮತ್ತು ಧಾರ್ಮಿಕವಾಗಿ ಆಚರಣೆ ಮಾಡ್ತಿದ್ದಾರೆ. ಸೊ ಇಲ್ಲಿನ ಪ್ರಧಾನ ಮುಖ್ಯಸ್ಥರು ಮತ್ತು ಅರ್ಚಕರು ಇಲ್ಲಿದ್ದಾರೆ. ನಾನು ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಮಲ್ಲೇಶ್ ಅವರು, ಗುರುಗಳೇ ನಮಸ್ಕಾರ. ಸಾಕಷ್ಟು ಪವಾಡಗಳಲ್ಲಿ ನಡೀತಾ ಇದೆ, ಇವತ್ತಿನ ವಿಶೇಷತೆ ಏನು ಅಂತೇಳಿ?
ಇವತ್ತಿನ ವಿಶೇಷತೆ ಏನಪ್ಪ ಅಂತಂದರೆ, ನಮ್ಮ ಮೂಲತಃ ಹಳೆಯ ಬಸಪ್ಪನವರಿದ್ದಂಥವ್ರು ಅವರು ಶಿವೈಕ್ಯರಾದ ನಂತರ ಶ್ರೀ ಕ್ಷೇತ್ರಕ್ಕೆ ಮತ್ತೊಂದು ಬಸಪ್ಪನವರು ಶ್ರೀ ಕ್ಷೇತ್ರಕ್ಕೆ ಬಂದರು. ಆ ಶ್ರೀ ಕ್ಷೇತ್ರಕ್ಕೆ ಬಂದಾದಮೇಲೆ ಅವರ ಹುಟ್ಟುಹಬ್ಬ ಹಿಂದೆ ನಡೆಯುವಂಥದ್ದು. ಆ ಹುಟ್ಟುಹಬ್ಬ ಏಕಪ್ಪ ಅಂತಂದರೆ ಅವರು ಕಾರ್ತಿಕ ಮಾಸದ ಕೊನೆಯ ಅಮಾವಾಸ್ಯೆ ದಿನ ಜನ್ಮ ತಾಳಿದ್ರಂತೆ. ಆ ಜನ್ಮ ತಾಳಿದಂಥ ಸಂದರ್ಭದಿಂದ ಶ್ರೀ ಕ್ಷೇತ್ರದಲ್ಲಿ ಲಕ್ಷ ದೀಪೋತ್ಸವ ನಡೀತಿತ್ತು. ಅದ್ರ ಜೊತೆಯಲ್ಲಿ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಲಾಗಿದೆ. ಈ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಿರೋದು ಸಕಲ ಭಕ್ತವೃಂದದವರು ಮಾತ್ರ, ಎಲ್ಲರೂ ಸೇರಿ ಮಾಡ್ತಾ ಇರೋದು. ಶ್ರೀ ಕ್ಷೇತ್ರದ ವತಿಯಿಂದ ನಡೆಯೋದಕ್ಕಿಂತ ಮುಂಚಿತವಾಗಿ ಭಕ್ತರ ತಮ್ಮ ಅಭಿಲಾಷೆಗಳ ಇಷ್ಟಾರ್ಥ ಸಿದ್ಧಿಗಳಾದ ಮೇಲೆ ನಾವೇನು ನಮ್ಮ ಮನುಷ್ಯರಿಗೆ ಹುಟ್ಟುಹಬ್ಬ ಆಚರಣೆ ಮಾಡ್ಕೋತೀವಿ, ಅದೇ ರೀತಿ ಬಸವಪ್ಪನವರಿಗೆ ಅಭಿಷೇಕ ಮಾಡಿಸ್ತಾರೆ. ಅದಾದಮೇಲೆ ಹೊಸ ಬಟ್ಟೆಗಳನ್ನು ಹೊಲಿಸ್ತಾರೆ. ಹೊಸ ಬಟ್ಟೆಗಳ ಹೊಲಿಸಿ ತಿರ್ಗಿ ಅದಾದಮೇಲೆ ಪುಷ್ಪಾರ್ಚನೆ ಮಾಡ್ತಾರೆ. ಮತ್ತು ಹಲವಾರು ವಿವಿಧ ಬಗೆಯ ಹಣ್ಣುಗಳು ಮತ್ತು ಡ್ರೈ ಫ್ರೂಟ್ಸ್ಗಳಿಂದ ತಯಾರಾಗಿರುವಂಥ ಕೇಕ ಮನುಷ್ಯರಿಗೆ ಯಾವ ರೀತಿ ಕಟ್ ಮಾಡಿಸ್ತಾರೋ ಬಸಪ್ಪನಿಗೂ ಅದೇ ರೀತಿ ಕಟ್ ಮಾಡಿಸ್ಬೇಕು ಅಂತ 50 kg cake ತರಿಸಿ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಕೇಕ್ ಕಟ್ ಮಾಡಿಸುವಂಥ ಸಂದರ್ಭನೂ ಐತೆ.
ಅಲ್ಲ, ನಾನು ನೋಡ್ತಾ ಇದ್ದೆ, ಈಗ ಬಸಪ್ಪನ ಬಲದೆ ಕಾಲಲ್ಲಿ ಚಿನ್ನದ ಕಡಗ ಇತ್ತು, ಕೊರಳಲ್ಲಿ ದೊಡ್ಡದು ಚಿನ್ನದ ಸರ ಇತ್ತು. ಏನು ಸೇಮ್ ಒಬ್ಬ ಮನುಷ್ಯಂಗೆ ಯಾವ ರೀತಿ ಮಾಡ್ತೀರಾ ಅದಕ್ಕಿಂತ ಹೆಚ್ಚಾಗಿ ಮಾಡ್ತಿದ್ದೀರ
ಅಂದರೆ ಅದೆಲ್ಲ ಬಂದಿರೋದೇನಪ್ಪ ಅಂತಂದರೆ ನಮ್ಮ ಹಿಂದೆ ಇದ್ದಂಥ ಬಸವಪ್ಪನವರ ಅವ್ರು ದುಡ್ದಿದ್ದು ಬಿಟ್ಬಿಟ್ಟು ಹೋಗಿದ್ದಂಥದ್ದು, ಅವ್ರು ಬಿಟ್ಬಿಟ್ಟು ಹೋದಂಥದ್ದು ಇವತ್ತು ಇವ್ರು ಇಸ್ಕೊಂಡು ಮಾಡುವಂಥದ್ದು, ಅವರು ಹಾಕುವಂಥ ಪರಿಸ್ಥಿತಿ. ಅವ್ರಿಗೆಂತ ಮಾಡಿಸಿದ್ರು ಅವತ್ತು ಹಾಕೋಕ್ಕಾಗಲಿಲ್ಲ, ಒಂದಿನ ಹಾಕ್ಕೊಳ್ಳೋಕ್ಕಾಗಲಿಲ್ಲ.
ಅವ್ರು ಹಾಕೊಳ್ಳೇ ಇಲ್ಲ.
ಆದರೆ ಅವ್ರು ಮಾಡಿದಂಥದ್ದಕ್ಕೆ ಇವತ್ತು ಈ ಬಸವಪ್ಪನವರಿಗೆ ಚಿನ್ನದ ಕಡಗ ಅವ್ರಿಗೊಬ್ರಿಗೆ ಹಾಕ್ಕೊಂಡಿದ್ರು, ಕಡಗ ಹಾಕ್ಕೊಂಡಿದ್ರು. ಆದರೆ ಕತ್ತಲಿದ್ದಂಥ ಸರಪಣಿ ಆಗ್ಬೋದು, ಚಿನ್ನದ ಸರಪಣಿ ಆಗ್ಬೋದು, ಕೊಂಬಲ್ಲಿದ್ದಂಥ ಚಿನ್ನದ ಒಂದು ಅಣಸಾಗ್ಬೋದು, ಹಾಕೋಕ್ಕೆ ಅವಕಾಶ ಆಗಿರಲಿಲ್ಲ. ಆದರೆ ಅದಾದಮೇಲೆ ಇವ್ರು ಬಂದಾದಮೇಲೆ ಇವ್ರಿಗೆ ಕೊಡುವಂಥ ಪರಿಸ್ಥಿತಿ ಆಯಿತು. ಅದು ಪ್ರತಿ ವರ್ಷ ಅವರ ನೆನಪಿನಗೋಸ್ಕರ ಇವ್ರಿಗೆ ಹಾಕಿ ಇವರಲ್ಲಿ ಅವ್ರು ನೋಡುವಂಥ ಪರಿಸ್ಥಿತಿ ಆಗಿರುವಂಥ ಒಂದು ಸಂದರ್ಭ.
ಅಲ್ಲ, ತುಂಬ ಭಾವುಕರಾಗ್ಬಿಟ್ರಿ ನೀವು ಹಳೆ.
ಆದರೆ ಭಾವುಕರಾಗೋದಲ್ಲ, ನಮ್ಮ ಕ್ಷೇತ್ರದಲ್ಲಿ ನಡೆದಾಡು ದೈವ ಅನ್ಕೊಂಡಾಗಿದ್ದು. ಆದರೆ ಈ ಕ್ಷೇತ್ರ, ಈ ಊರು ಇವತ್ತು ಈ ಮಟ್ಟಕ್ಕೆ ಬರಬೇಕಾದ್ರೆ ಕಾರಣ ಅವ್ರು ಕೊಟ್ಟಂಥ ಒಂದು ಭಿಕ್ಷೆ. ಯಾವುದೋ ಒಂದು ಕಸಾಯಿ ಕಾರ್ಖಾನೆಗೆ ಹೋಗ್ತಾ ಇದ್ದದ್ದು ಇವತ್ತು ಈ ಮಟ್ಟಕ್ಕೆ ಬಂದದೆ ಅಂದರೆ ಅವ್ರು ಕೊಟ್ಟಿರೋ ಒಂದು ಭಿಕ್ಷೆ. ಇವತ್ತು ನಾವೆಲ್ಲ ನಿಮ್ಮ ಮುಂದೆ ನಿಂತ್ಕೊಂಡು ಮಾತಾಡ್ತಾವನಿ ಅಂದರೆ ಅವ್ರು ಕೊಟ್ಟಿರೋ ಭಿಕ್ಷೆ. ಅದರಿಂದ ಅದು ನನ್ನ ಜೀವನ ಹೋದರೂ ಮರೆಯೋಕ್ಕಾಗಲ್ಲ. ನಾನು ಮಣ್ಣಲ್ಲಿ ಮಣ್ಣಾದರೂ ಅದು ನಾನು ಮರೆಯೋಕ್ಕಾಗದಿರುವಂಥ ಸಂದರ್ಭ. ನನ್ನ ಜೀವನದಲ್ಲೂ ನಾನು ಅಂದ್ಕೊಂಡಿರಲಿಲ್ಲ ಹಸು ಆಗ್ಬೋದು, ಎತ್ತು ಆಗ್ಬೋದು ಅಂತ ಅಂದ್ಕೊಳ್ಳೋಂಥ ಪರಿಸ್ಥಿತಿ ಇರಲಿಲ್ಲ. ಆದರೆ ಅವರು ನನಗೆ ನಡೆದಾಡುವ ದೈವ ಅಂದ್ಕೊಂಡೆ ನಾನು ಅಷ್ಟು ನಂಬಿದಂಥ ವ್ಯಕ್ತಿ. ಅವ್ರು ಏನೇ ಒಂದು ನಡೆಸ್ಕೊಟ್ರು ಅವ್ರು ನಡೀತದೆ ಅಂತ ಒಂದು ಸಂದರ್ಭ. ಅಷ್ಟು ಪರಿಪೂರ್ಣವಾಗಿ ಕ್ಷೇತ್ರದಲ್ಲಿ ನಮ್ಮ ಜೊತೆಯಲ್ಲಿ ಒಬ್ಬ ಮಗನಾಗಿ, ತಂದೆಯಾಗಿ, ತಾಯಿಯಾಗಿ, ಅಣ್ಣ ತಮ್ಮಂದಿರಾಗಿ ಅಷ್ಟು ಅಟ್ಯಾಚ್ಮೆಂಟ್ ಇಟ್ಕೊಂಡಿದ್ದಂಥವ್ರು, ಅಷ್ಟು ಸಂಬಂಧ ಬೆಳೆಸ್ಕೊಂಡಿದ್ದಂಥವ್ರು. ಆದ್ದರಿಂದ ಅದು ಹಸುವಾಗಾಗ್ಬೋದು, ಎತ್ತಾಗಾಗ್ಬೋದು ನೋಡುವಂಥ ಸಂದರ್ಭ ನಮ್ಗೆ ಬಂದಿರಲಿಲ್ಲ.
ಇಲ್ಲಿ ನೋಡ್ತಾ ಇದ್ದೆ, ಇವತ್ತು ಬಸಪ್ಪನ ಜನ್ಮದಿನ ಇದೆ, ಈಗ ಅವರನ್ನ ಇವ್ರ ಮುಖದಲ್ಲಿ ನೋಡ್ತಿದ್ದೀರಿ ಅಂತ ಒಬ್ರು ಬೆಂಗಳೂರಿನವರು ಹೇಳ್ತಾ ಇದ್ರು, ಡಾಕ್ಟ್ರೇ ಒಂದು ವರ್ಷ ಬೇಕು ಟೈಮು, ನಿಮಗೆ ಬ್ರೈನ್ ಲಾಸ್ ಆಗಿದೆ, ನಿಮ್ಮ ಮೆಮೊರಿ ಇಲ್ಲ, ಒಂದು ವರ್ಷ ಬೇಕು ಅಂತ ಹೇಳಿದರು. ಆದರೆ ಕಳೆದ ಮಂಗಳವಾರ ಇಲ್ಲಿ ಬಸಪ್ಪನ ಹತ್ರ ಬಂದಿದ್ವಿ, ಬಸಪ್ಪ ಪಾದ ಇಟ್ಟು ನಂತರ ಎದ್ದು ಓಡಾಡ್ತಾ ಇದ್ದಾರೆ, ತುಂಬ ಮಿರಾಕಲ್ ನಡೀತು ನಮಗೆ ಅಂತೇಳಿ.
ಹೌದು, ನಾನು ನೋಡಿದೆ ಅದ ಆ ಘಟನೆನ. ಕಳೆದ ವಾರ ಬಂದಿದ್ರು ಅವರು. ನಾನೇನೋ ಮಾತಾಡ್ಸೋಕೆ ಹೋದ್ರೆ ಅವರೇನೋ ಮಾತಾಡ್ತಾಯಿದ್ರು. ಅಂದರೆ ನಾನೇನು ಹೇಳೋಕ್ಕೋದ್ರೆ ಅವರು ಬೇರೆ ರೀತಿ ಮಾತಾಡುವಂಥ ಸಂದರ್ಭ ಆಗ್ತಾಯಿತ್ತು. ಆದರೆ ಇವತ್ತು ನಾನೇ ನೋಡಿದ್ರೆ ಅವ್ರಿಗೆ ನನಗೆ ಒಂಥರ ಆಶ್ಚರ್ಯಕರವಾದಂಥ ಒಂದು ಘಟನೆ ಆಗುವಂಥ ಒಂದು ಸಂದರ್ಭ ಆಗ್ತದೆ. ಯಾಕಂದರೆ ನಾನು ಅವ್ರು ಹೇಳಿದ್ರು, ನನಗೆ ಡಾಕ್ಟ್ರು ಇನ್ನೂ ಒಂದು ವರ್ಷ ಬೇಕು, ನಿನಗೆ ಟೈಮ್ ಬೇಕಪ್ಪ, ನೀನು ಹುಷಾರಾಗಿ ತಿರುಗಾಡಬೇಕು ಅಂತೇಳಿದರು. ಆದರೆ ಇವತ್ತು ಶ್ರೀ ಕ್ಷೇತ್ರದಲ್ಲಿ ನಾನು ಬಸವಣ್ಣನ ಆಶೀರ್ವಾದ ಪಡೆದು ತಾಯಿ ದರ್ಶನ ಮಾಡ್ಕೊ ಹೋದಾದ್ಮೇಲೆ ನನಗೇನೂ ಇಲ್ಲ, ನಾನು ಆರಾಮಾಗಿವ್ನಿ, ನಾನು ಚೆನ್ನಾಗಿವ್ನಿ ಇವತ್ತು. ಆದರೆ ನನ್ನ ಒಂದೇನು ಹೇಳಿದ್ರು ಅಂದರೆ, ನನ್ನ ಮನೆಯ ಗುರುಗಳಾಗಬೇಕು, ನನಗೆ ಯಾರು ಅಂತ ಗೊತ್ತಿಲ್ಲ ನನಗೆ ಅಂತ ಕೇಳಿದ್ರು. ಸರಿ ಆಯಿತು ಅಂತಂದಾದಮೇಲೆ ಬಸವಪ್ಪನವ್ರ ಹತ್ರ ಕೇಳೋಣ, ಮುಂದಿನ ವಾರ ಬನ್ನಿ ಅಂತ ಹೇಳಿವಿ. ಆ ಮುಂದಿನ ವಾರ ಬಂದಾದಮೇಲೆ ಏನು ಹೇಳ್ತಾರೆ ಅಂತ ನೋಡಬೇಕು.
ಈಗ ನೀವು ಹೇಳ್ತಾ ಇದ್ರಿ ಕಸಾಯಿಖಾನೆಗೆ ಹೋಗೋಂಥ ಬಸಪ್ಪ ಇಲ್ಲಿಗೆ ಬಂದು ಪವಾಡ ಸೃಷ್ಟಿ ಮಾಡಿದ್ದು ಈಗ ಇತಿಹಾಸ. ಈಗ ನಮ್ಮ ಜೊತೆನೇ ಬಸಪ್ಪ ಇದ್ದಾನೆ. ಈಗಿರ್ತಕ್ಕಂಥ ಬಸಪ್ಪನ ಜನ್ಮ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ರಿ. ಹಿರಿಯ ಬಸಪ್ಪ ಮತ್ತು ಈಗಿರ್ತಕ್ಕಂಥ ಬಸಪ್ಪನ ನಡುವೆ ಏನಾದರೂ ವ್ಯತ್ಯಾಸಗಳು ಕಂಡಿದ್ದೀರಾ? ಸೇಮ್ ಅದೇ ದಾರಿಲಿ ಹೋಗ್ತಾ ಇದೆಯಾ ಹೇಗೆ?
ಇಲ್ಲ ಇಲ್ಲ, ವ್ಯತ್ಯಾಸಗಳೇನಪ್ಪ ಅಂತಂದರೆ, ನಮ್ಮ ಹಳೆ ಬಸವಪ್ಪನರಲ್ಲಿ ಈಗಿರೋ ಬಸವಪ್ಪನಲ್ಲೂ ಒಂದು ನೈಜ ಘಟನೆ ನಾವು ನೋಡಿದಾಗ, ಹಳೆ ಬಸವಪ್ಪನಿಗೆ ಮೊದಲನೇ ಪ್ರಾರಂಭ ಆ ಥರ ಆರೋಗ್ಯ ಸ್ಥಿತಿ 19 ವರ್ಷ ನಮ್ಮ ಜೊತೆಲಿ ಒಡನಾಟವಾಗಿದ್ದಂಥ ಬಸವಪ್ಪ ಅವರು 19 ವರ್ಷದಲ್ಲಿ ಒಂದೇ ಒಂದು ದಿನ ಯಾವುದೇ ಒಂದು ಮೆಡಿಸಿನ್ ಸುಧಾ ನಾವು ಕೊಟ್ಟಿರಲಿಲ್ಲ. ಒಂದು ಡಾಕ್ಟರ್ ಹತ್ರ ತೋರಿಸಿರಲಿಲ್ಲ, ಒಂದು ಮೆಡಿಸಿನ್ ಕೊಟ್ಟಿರಲಿಲ್ಲ, ಏನೂ ಆಗಿರಲಿಲ್ಲ. ಆದರೆ ಕೊನೆಯ ಕ್ಷಣದಲ್ಲಿ ಅವ್ರಿಗಾದದ್ದೇನಪ್ಪ ಅಂತಂದರೆ, ಎಡಗಾಲು ನೋವು ಬಂದು ಕುಂಟ್ಕೊಂಡು ಮಲಗಿದ್ದು, ಮತ್ತೆ ಏಳಲಿಲ್ಲ ಅವರು. ಆದರೆ ಹೊಸ ಬಸವಪ್ಪನವ್ರು ಬಂದಾಗ ಎಡಗಾಲು ನೋವು ಮಾಡ್ಕೊಂಡೇ ಬಂದರು ಒಳಗಡೆಗೆ. ಆಗ ನಾವು ಅಂದ್ಕೊಂಡು ಇವರೇ ನಮ್ಮ ಜೊತೇಲಿ ಅವರೇ ಅಂತ ಅಂದ್ಕೊಂಡು, ಅದಾದ ಬರೀ 9 ದಿನಕ್ಕೆ ಪಟ್ಟಾಭಿಷೇಕ ಅಂತ ಮಾಡ್ದೆ ಇದೇ ಜಾಗದಲ್ಲಿ, ಅವ್ರ ಮುಂದೆಗಡೆ ಗದ್ಗೆ ಮುಂದೆಗಡೆ, ಇದೇ ಗದ್ಗೆ ಮುಂದೆಗಡೆ ಪಟ್ಟಾಭಿಷೇಕ ಮಾಡ್ದ 9 ದಿನದಲ್ಲಿ ನಮ್ಮಲ್ಲಿ ಹೇಳ್ತಾರೆ, ಯಾರು ಹೇಳ್ತಾರೆ ಅಂದರೆ ಟ್ರೈನಿಂಗ್ ಕೊಡ್ತಾರೆ, ಆಮೇಲೆ ತಿರ್ಗಾ ಅದಕ್ಕೇನೋ ಕಲಿಸ್ತಾರೆ, ವಿದ್ಯೆ ಕಲಿಸ್ತಾರೆ ಅಂತ ಏನೇನು ಹೇಳ್ತಾರೆ. ಅದು ನೈಜ ಘಟನೆ, ಯಾವ ಟ್ರೈನಿಂಗು ಕೊಡೋಲ್ಲ, ಯಾವ ವಿದ್ಯೆನೂ ಕಲಿಸಲ್ಲ. ಆದರೆ 9 ದಿನದಲ್ಲಿ ಆ ಬಸವಪ್ಪ ಮತ್ತೊಂದು ಈ ನಮ್ಮ ಪಕ್ಕ ಹಳ್ಳಿ ಬೊಮ್ಮನಾಯಕನಹಳ್ಳಿ ಅಂತ ಒಂದು ಗ್ರಾಮ ಇದೆ, ಆ ಗ್ರಾಮದಲ್ಲಿ ಹೋಗಿ ಅರ್ಚಕರ ನೇಮಕ ಮಾಡ್ತದೆ. ಅರ್ಚಕರ ನೇಮಕ ಮಾಡ್ಕೊಬಂದು ಆ ಎಲ್ಲರ ಹತ್ರನೂ ಒಂದು 40 ಅಡಿ ಕೆಳಗಡೆ ಒಂದು ಕಲ್ಯಾಣಿ ಇರ್ತದೆ. ಕಲ್ಯಾಣಿ ಒಳಗಡೆ ಮೆಟ್ಲು ಅರ್ಧ ಅಡಿ ಮೆಟ್ಲಿರುವಂಥ ಮೆಟ್ಲುಗಳ ಇಳಿದು 40 ಅಡಿ ಒಳಗಡೆ ಇಳಿದು ಅಲ್ಲಿಂದ ಅರ್ಚಕರ ನೇಮಕ ಮಾಡ್ಕೊಂಬಂತಿರ್ಗಿ ಮತ್ತೆ ಮೇಲ್ಗಡೆ ಎತ್ತಿಸಿ ಕರ್ಕೋಗಿ ದೇವಸ್ಥಾನಕ್ಕೆ ಬಿಡ್ತದೆ. ಅದೊಂದು ಮಿರಾಕುಲ್ ಅಂತ ಅನ್ಬೋದು, ಒಂದು ಪವಾಡ, ದೊಡ್ಡ ಪವಾಡನೇ ಅಂತ ಅನ್ಬೋದು. ಅವಾಗ ನಮ್ಗೆ ಅನಿಸ್ತು, ನಮ್ಮ ಹಳೆ ಬಸವಪ್ಪ ಎಲ್ಲೂ ಹೋಗಿಲ್ಲ, ಹೊಸ ಬಸವಪ್ಪನವ್ರು ಕುಂತವ್ರೆ, ನಮ್ಮ ಜೊತೆಲೇ ಅವರೇ, ಅವ್ರ ದೇಹ ಇಲ್ಲದೆ ಇರ್ಬೋದು, ನಮ್ಮ ಅವ್ರ ಆತ್ಮ ನಮ್ಮ ಜೊತೆಲೇ ಇದೆ ಅಂತ ಅಂದ್ಕೊಂಡು ನಾವು ತಿಳ್ಕೊಳ್ಳೋಂಥ ಪರಿಸ್ಥಿತಿ ಆಗ್ತದೆ.
ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ದೆ, ಸಾಕಷ್ಟು ಜನ ಈಗ DK Shivakumar ಅವರು ಇರ್ಬೋದು, ಕುಮಾರಸ್ವಾಮಿ ಅವರು ಇರ್ಬೋದು, ಅಶ್ವಥ್ ನಾರಾಯಣ ಅವರು ಇರ್ಬೋದು, ಘಟಾನುಘಟಿ ರಾಜಕಾರಣಿಗಳು ಬಂದು ದೇವಿ ಮುಂದ್ಗಡೆ ಒಬ್ಬ ಸಾಮಾನ್ಯ ಭಕ್ತರ ರೀತಿ ಪೂಜೆ ಸಲ್ಲಿಸಿ ಹೋಗ್ತಾರೆ.
ಈ ಕ್ಷೇತ್ರದಲ್ಲಿ ಒಂದು ಪದ್ಧತಿ ಏನಪ್ಪ ಅಂದರೆ, ನಾವು ನೋಡಿರ್ಬೋದು, ಇಲ್ಲಿ ಎಲ್ಲೇ ಹೋದ್ರೂ ಯಾರದೇ ಒಬ್ರದ್ದು ಏನೇ ಸೇವೆ ಮಾಡಿದ್ರು ಯಾರದೇ ಹೆಸರುಗಳು ಇಲ್ಲ, ಯಾರ ನಾಮಫಲಕಗಳು ಸುಧಾ ಇಲ್ಲ. ಇಲ್ಲಂದರೆ ಎಲ್ಲರೂ ಚಿಕ್ಕೋರಾಗ್ಬೋದು, ದೊಡ್ಡೋರಾಗ್ಬೋದು, ಮಧ್ಯಮ ವರ್ಗದಾಗ್ಬೋದು, ಸರಿಸಮಾನ ಅಂತ ಹೇಳುವಂಥ ಒಂದು ಸಂದರ್ಭ ಇಲ್ಲಿ. ಆದ್ದರಿಂದ ಪ್ರತಿಯೊಬ್ಬರಿಗೂ ತಾಯಿ ಮುಂದೆಗಡೆ ಮಕ್ಕಳುಗಳು ಸರಿಸಮಾನವಾಗಿರ್ಬೇಕೇ ಹೊರತು ಬೇರೆ ಇರೋದಿಲ್ಲ. ಆದರೆ ಎಂಥ ದೊಡ್ಡ ವ್ಯಕ್ತಿಗಳು ಬಂದ್ರೂ ಸುಧಾ ಇಲ್ಲಿ ತಾಯಿ ಮುಂದೆಗಡೆ ಶರಣು ಅನ್ಕೊಂಡು ತಲೆ ಬಗ್ಗಿ ನಿಂತ್ಕೊಂಡ್ರೆ ಹೊರತು ಯಾರೋ ಅವರು ಏನೇ ಇದು ಮಾಡ್ಕೊಳಕ್ಕೆ ಹೋದ್ರು ಇದಿರಲ್ತು. ಆದ್ದರಿಂದ ಅವ್ರ ತಾಯಿ ಮುಂದೆಗಡೆ ಚಿಕ್ಕ ವ್ಯಕ್ತಿಯಾಗಿ ಬಂದು ಒಬ್ಬರು ಸಾಮಾನ್ಯ ಭಕ್ತರಂತೆ ಬಂದು ಅವ್ರ ಸೇವೆ ಸಲ್ಲಿಸ್ಕೊ ಹೋಗ್ತಾರೆ.
ಯಾವಾಗ ಬಂದಿದ್ರು ಸರ್ ಗುರುಗಳೇ DK Shivakumar ಅವರು? ತುಂಬ ಹೊತ್ತು ಕೂತಿದ್ದಾರೆ, ನೋಡಿದೆ ಅದು ವಿಡಿಯೋಸ್ ಎಲ್ಲ.
DK Shivakumar ಸರಿಸುಮಾರು ಒಂದು 2ರಿಂದ 3 ಗಂಟೆ ಟೈಮ್ ಇಲ್ಲೇ ಅವರ ಕಾಲ ಕಳ್ಕೊ ಹೋದರು. ಅವ್ರದ್ದು ಒಂದು ಇಡಿ ಕೇಸ್ ಆಗಿತ್ತು. ಆ ಇಡಿ ಕೇಸ್ಗೆ ಸಂಬಂಧಪಟ್ಟಂಗೆ ಶ್ರೀ ಕ್ಷೇತ್ರಕ್ಕೆ ಬಂದಿದ್ದರು. ಆಗ ಬಂದು ಇಲ್ಲಿಂದ ಹೋದಾದ್ಮೇಲೆ ಅವ್ರಿಗೆ ಇಡಿ ಕೇಸಿಂದ ರಿಲೀಫ್ ಸಿಕ್ಕುವಂಥ ಪರಿಸ್ಥಿತಿ ಆಗ್ತು. ಅದಾದಮೇಲೆ ಕುಮಾರಸ್ವಾಮಿ ಆಗ್ಬೋದು, ಅಶ್ವತ್ಥನಾರಾಯಣ ಅವರಾಗ್ಬೋದು, ಯೋಗೇಶ್ವರವರಾಗ್ಬೋದು, ಇನ್ನೂ ಹಲವಾರು ಗಣ್ಯಾತಿ ರಾಜಕಾರಣಿಗಳಾಗ್ಬೋದು, ಚಲನಚಿತ್ರ ನಟರಲ್ಲಾಗ್ಬೋದು, ಕಿರುತೆರೆ ನಟರುಗಳಾಗ್ಬೋದು, ಶ್ರೀ ಕ್ಷೇತ್ರಕ್ಕೆ ಭೇಟಿ ಕೊಡ್ತಾನೆ ಇರ್ತಾರೆ ದೇವಿ ದರ್ಶನಕ್ಕೋಸ್ಕರ, ದೇವಿ ಆಶೀರ್ವಾದಕ್ಕೋಸ್ಕರ.
ಈಗ ನೀವು ಹೇಳಿದ್ರಿ ಇಡಿ ಕೇಸಿನ ಸಂಕಷ್ಟದಲ್ಲಿದ್ದರು DK Shivakumar ಅವರು, ಅದು ಪಾರಾಯಿತು ಅಂತ. ಅದಾದಮೇಲೆ ಇತ್ತಾಗ ಬಂದ್ರ ಈಗ ಉಪಮುಖ್ಯಮಂತ್ರಿ ಆಗಿದ್ದಾರೆ, ಪವರ್ಫುಲ್ ಮಿನಿಸ್ಟರ್ ಇದ್ದಾರೆ.
ಇಲ್ಲ ಬರ್ತೀನಿ. ಇಲ್ಲ, ಉಪಮುಖ್ಯಮಂತ್ರಿ ಆದಮೇಲೆ ಕಳೆದ ನಮ್ಮದು ಶತಚಂಡಿಕಾ ಯಾಗ ಆಯಿತು. ಆ ಯಾಗದಲ್ಲಿ ಬರ್ತೀನಿ ಅಂತ ಭಾಳ ಪ್ರಯತ್ನ ಪಟ್ಟರು. ಆಗ ಸೆಷನ್ಸ್ ನಡೀತಾ ಇತ್ತು. ಆ ಸೆಷನ್ಸ್ ನಡೀತಾ ಇರೋಂಥ ಸಂದರ್ಭದಲ್ಲಿ ಬರೋಕ್ಕಾಗಲಿಲ್ಲ. ಅವ್ರು ಬರೋಕ್ಕಾಗದೇ ಇದ್ರೂ ಸುಧಾ ಅವರ ಅನುಪ ಇಲ್ಲದಿರೋಂಥ ಸಂದರ್ಭದಲ್ಲೂ ಸುಧಾ ಅವ್ರ ಮನೆಯಿಂದ ಏನು ದೇವಿಗೆ ಪೂಜೆ ಸಲ್ಲಿಸಬೇಕಾಗಿತ್ತು, ದೇವಿಗೆ ಪೂಜೆ ಸಲ್ಲಿಸುವಂತ ಅವ್ರ ಮನೆ ಕುಟುಂಬದಸ್ಥರ ಕಡೆಯಿಂದ ಕಳಿಸ್ಕೊಟ್ಟು ದೇವಿ ಆಶೀರ್ವಾದ ಪಡ್ಕೊಂಡವ್ರೆ. ಮತ್ತು ಕ್ಷೇತ್ರಕ್ಕೆ ಬರಬೇಕು ಅಂತ ಪ್ರಯತ್ನ ಪಟ್ಟವ್ರೆ. ಈ ಸೆಷನ್ ಮುಗಿದ ಮೇಲೆ, ಈಗ ಬೆಳಗಾವಿ ಅಧಿವೇಶನ ಮುಗಿದ ಮೇಲೆ ಶ್ರೀ ಕ್ಷೇತ್ರಕ್ಕೆ ಬರುವಂಥ ಸಂದರ್ಭ ಐತೆ.
ಏನು ಹೇಳಕ್ಕೆ ಏನು ನಾನು ಒಂದು ಪ್ರಶ್ನೆನ ಕೇಳಬೇಕು, ಯಾಕಂದರೆ ಇಷ್ಟು ಈಗ ಚೆನ್ನಾಗಿ ನಗ್ನಗ್ತಾ ಇದ್ದವರು ದಿಢೀರಂತೇಳಿ ಬಸಪ್ಪನ ನೆನ್ಕೊಂಡಾಗ ಆ ಚಿನ್ನದ ಖಡ್ಗ ಮತ್ತು ಹಳೆ ಬಸಪ್ಪನ ನಡುವೆ ನಿಮ್ಮ ನಡುವೆ ಏನೋ ಒಂದು ಆಸೆ ಇದೆ ಅಂತ.
ರಾಶಿ ಅಲ್ಲ, ಅದು ನನಗೆ ಅಣ್ಣಾಗಿ, ತಮ್ಮನಾಗಿ, ತಾಯಿಯಾಗಿ, ತಂದೆಯಾಗಿ, ಬಂಧುವಾಗಿ, ಬಳಗನಾಗಿ ನನಗಿದ್ದಂಥದ್ದು. ನನ್ನ ಕಷ್ಟ ಯಾರು ಕೇಳಲಿಲ್ಲ ಅಂದರೆ ನನ್ನ ಕಷ್ಟ ಅವ್ರ ಹತ್ರ ಮುಂದೆಗಡೆ ಒಟ್ಟಿದ್ರೆ ಆ ಕಷ್ಟಕ್ಕೆ ಪರಿಹಾರ ಸೂಚನೆ ಕೊಡ್ತಿದ್ದಂಥರು. ಮಾತು ಬರ್ತಿರಲಿಲ್ಲ ಅಷ್ಟೇ, ಎಲ್ಲ ಅರ್ಥ ಮಾಡ್ಕೊಳ್ಳುವಂಥ ಪರಿಸ್ಥಿತಿ ಇತ್ತು. ಅದರಿಂದ ಆ ಸಂಬಂಧ ನಾನು ಮರೆಯೋಕ್ಕಾಗಲ್ಲ. ಅದರಿಂದ ಭಾವುಕರಾಗುವಂಥ ಸಂದರ್ಭ ಆಯಿತು.
ಇಲ್ಲಿ ಬಸಪ್ಪ ಭಾರವಾಗಿ ತನ್ನ ಕಾಲಿಟ್ಟು ಒಂದೇ ವಾರಕ್ಕೆ ನನ್ನ ಗಂಡ ಎದ್ದು ಓಡಾಡ್ತಿದ್ದಾರೆ, ಅವ್ರು ಇಲ್ಲೇ ಡಿಸೈಡ್ ಆಗ್ಬಿಟ್ಟಿದ್ದಾರೆ, ಇಲ್ಲೇ ಸೇವೆ ಮಾಡ್ಕೊಂಡು ನಾನು ಇರ್ತೀನಿ ಅನ್ನೋ ಮಟ್ಟಕ್ಕೆ ಬಂದಿದ್ದಾರೆ ಅಂತ. ಒಂದು ವಾರಕ್ಕೆ ಇಷ್ಟೊಂದು ಪವಾಡಗಳಲ್ಲಿ ನಡೀತಾ ಇದೆ. ಬೇರೆ ರಾಜ್ಯದ ಮೂಲ ಮೂಲೆಯಲ್ಲಿರ್ತಕ್ಕಂಥ ಸಮಸ್ಯೆಯಲ್ಲಿರ್ತಕ್ಕಂಥ ಅಥವಾ ಮಾಟ ಮಂತ್ರ ಆಗ್ತಕ್ಕಂಥ ಈ ಥರ ಜೀವನದಲ್ಲಿ ತುಂಬ ಕಷ್ಟದಲ್ಲಿರ್ತಕ್ಕಂಥ ಭಕ್ತರುಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ?
ಹೇಳೋಕ್ಕೆ ಇಷ್ಟ ಇರುವಂಥದ್ದು, ನಂಬಿ ಬರಬೇಕು. ನಂಬಿ ಬಂದರೆ ಖಂಡಿತ ಅವ್ರಿಗೆ 100ಕ್ಕೆ 100% ರಿಸಲ್ಟು. ನಮ್ಮದೇ ಏನೋ ನಾನು ನೋಡುವ, ಪರೀಕ್ಷೆ ಮಾಡುವ ಅನ್ಕೊ ಬಂದರೆ ಯಾರಿಗೂ ರಿಸಲ್ಟ್ ಸಿಕ್ಕಂಥ ಸಂದರ್ಭ ಇಲ್ಲ. ಯಾಕೆಂದರೆ ಇದೊಂದು ತಿಪ್ಪೆಗುಂಡಿ. ಈ ತಿಪ್ಪೆಗುಂಡಿ ಹೋಗಿ ಇವತ್ತು ಚಿನ್ನದ ಗುಂಡಿಯಾಗಿ ಪರಿವರ್ತನೆ ಆಗ್ತದೆ ಅಂದರೆ ಆ ದೇವಿಯ ಒಂದು ಆಶೀರ್ವಾದ. 13-14 ವರ್ಷಗಳ ಹಿಂದೆ ಇದ್ದಂಥ ಸಂದರ್ಭ ಇವತ್ತು ಗೌಡಗೆರೆ ಗ್ರಾಮಸ್ಥರಲ್ಲಿ ನಾವು ಕೇಳ್ಬೋದು, ಹೆಂಗೆ ನೈಜ ಘಟನೆ ಹೆಂಗಿತ್ತು, ಏನಿತ್ತು, ಈ ತಿಪ್ಪೆಗುಂಡಿ ಒಳಗಡೆ ಈ ಸಂದರ್ಭ ಬತ್ತು ಅಂದರೆ, ಈ ಕಾರ್ತಿಕ ಮಾಸ, ಈ ದೀಪಾವಳಿ ತಿಂಗಳು ಬತ್ತು ಅಂದರೆ ಇಲ್ಲಿ ಓಡಾಡೋಕ್ಕಾಗ್ತಿರಲಿಲ್ಲ. ಯಾಕೆಂದರೆ ಊರಿನ ಎಮ್ಮೆ ದನಗಳಿಗೆ ಕಸ ಎಲ್ಲ ಹಾಕುವಂಥ ಪರಿಸ್ಥಿತಿ ಇಲ್ಲಿದ್ದಂಥ ಗುಂಡಿಗಳಿದ್ದು. ಆದರೆ ಇವತ್ತು ಆ ಗುಂಡಿ ಹೋಗಿ ಇವತ್ತು ಈ ಥರ ಪರಿವರ್ತನೆ ಆಗ್ತಂದರೆ ದೇವಿಯ ಒಂದು ಮಹಿಮೆ, ದೇವಿಯ ಒಂದು ಶಕ್ತಿ. ಇದೇ ರೀತಿ ಇಲ್ಲ, ಅವರೊಬ್ಬರೇ ಅಂತೇನಲ್ಲ, ಬೆಂಗಳೂರಿನ ಉದ್ಯಮಿ ಒಬ್ಬರೇ ಅಂತಲ್ಲ, ಅಂಥ ಸಾವಿರಾರು ಲಕ್ಷಾಂತರ ಜನ ಉದಾಹರಣೆಗಳಿವೆ. ಹೌದೌದೌದು, ಎಲ್ಲರೂ ಬರ್ತಾರೆ. ಆದರೆ ಅವರವ್ರು ಯಾವ ರೀತಿಲಿ ಬರಬೇಕು, ಭಕ್ತರಾಗೇ ಬರ್ತಾರೆ. ಮೊದಲು ಹೇಳಿದ್ವಲ್ಲ, ಭಕ್ತರಾಗಿ ಬರ್ತಾರೆ, ಭಕ್ತರಾಗಿ ಹೋಗ್ತಾರೆ ಹೊರತು ಯಾರು ನಾನು ಅಧಿಕಾರದಲ್ಲಿ ಇವನಿ ಅಧಿಕಾರಿ ಅಂತ ಯಾರೂ ತೋರಿಸ್ಕೊಳ್ಳೋಕೆ ಹೋಗಲ್ಲ. ದೇವಿ ಹತ್ರ ಮಗನಾಗಿ ಬರ್ತಾರೆ, ಮಕ್ಕಳಾಗಿ ಬಂದು ತಾಯಿ ಹತ್ರ ಆಶೀರ್ವಾದ ಪಡ್ಕೋಗುವಂಥ ಸಂದರ್ಭ ಐತೆ. ಆದ್ದರಿಂದ ಇವತ್ತು ದೇವಿ ಹತ್ರ ತುಂಬ ಒಂದು ಪವರ್ ಐತೆ. ಯಾಕೆಂದರೆ ಅದು ಪವರ್ ನೋಡಿದವ್ರಿಗೆ ಮಾತ್ರ ಗೊತ್ತಾಗ್ತದೆ. ಆದ್ದರಿಂದ ನಂಬಿ ಬಂದವ್ರಿಗೆ ಶ್ರೀ ಕ್ಷೇತ್ರದಲ್ಲಿ ಬಸವಪ್ಪನವರಲ್ಲಿ ಆಗ್ಬೋದು, ತಾಯಿನಲ್ಲಿ ಆಗ್ಬೋದು, ಖಂಡಿತ ಅವ್ರಿಗೆ ಒಳ್ಳೇದು ಮಾಡುವಂಥ ಸಂದರ್ಭ ಅದೇ ಐತೆ. ನಮ್ಮ ಇತ್ತಲ್ಲಿ ಹೇಳ್ಬೇಕು ಅಂದ್ರೆ ಜನ್ಮದಿನದ ಶುಭಾಶಯಗಳ ಹೇಳ್ಬೇಕಾದ್ರೆ ಬಸವಪ್ಪನವರ ಆಶೀರ್ವಾದ ಈ ದೇಶಕ್ಕೆ, ಮಳೆ ಬೆಳೆ ಆಶೀರ್ವಾದ ಎಲ್ಲ ಲಭಿಸ್ಲಿ, ಬಸಪ್ಪನವ್ರ ಹತ್ರ ಆಶೀರ್ವಾದ ಮಾಡ್ಕೊಳ್ಳೋಣ ನಾವೆಲ್ಲರೂ ಸೇರ್ಕೊಂಡು ಅಂತ. ಆ ಬಸಪ್ಪನವ್ರಿಗೆ ಇನ್ನೂ ಸಕಲ ಸಾವಿರಾರಲ್ಲ ಲಕ್ಷಾಂತರ ಭಕ್ತರಿಗೆ ಆಶೀರ್ವಾದ ಮಾಡಲಿ, ಆ ತಾಯಿ ಆ ಬಸವಪ್ಪನಿಗೆ ಆಶೀರ್ವಾದಿಸ್ಲಿ ಅಂತ ಹೇಳ್ತೀನಿ. ನಾವೆಲ್ಲರೂ ಸೇರಿ ಆ ಬಸಪ್ಪನವರ ಹುಟ್ಟುಹಬ್ಬ ಶುಭಾಶಯಗಳನ್ನು ಹೇಳೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ಕೊತೀನಿ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಇಲ್ಲಿನ ಮುಖ್ಯಸ್ಥರು ಮತ್ತು ಅರ್ಚಕರಾದಂತಹ ಮಲ್ಲೇಶ್ ಅವರ ಮಾತು. ಯಾಕಂದರೆ ಅವರು ಸಂದರ್ಶನದ ಮಧ್ಯೆ ಭಾವುಕರಾಗ್ತಾರೆ. ಯಾಕಂದರೆ ನಾನು ಕೂಡ ನೋಡಿದೆ, ಒಬ್ಬ ಮನುಷ್ಯ ಯಾವ ರೀತಿ ಶ್ರೀಮಂತ ಆದಾಗ ಚಿನ್ನ ವಜ್ರ ವೈಡೂರ್ಯಗಳು ಹಾಕ್ಕೊಳ್ತಾನೆ, ಅದೇ ರೀತಿ ಇಲ್ಲಿ ಬರ್ತಕ್ಕಂಥ ಭಕ್ತರುಗಳು ಇಲ್ಲಿರ್ತಕ್ಕಂಥ ಸಂಪಾದನೆಯಿಂದ ಬಸಪ್ಪನಿಗೆ ಒಂದು ಚಿನ್ನದ ಕಡಗ, ಕೋಳಿಗೆ ಒಂದು ಚಿನ್ನದ ಚೈನ್ ಕೂಡ ಮಾಡಿಸಾಕಿದ್ದಾರೆ. ನಿಜವಾಗ್ಲೂ ಕೂಡ ಇದನ್ನೆಲ್ಲ ನೋಡಿದ್ರೆ ಒಬ್ಬ ಬಸಪ್ಪನ ಕೇವಲ ಒಂದು ಗೋವು ಅಂತ ಇಲ್ಲಿ ಟ್ರೀಟ್ ಮಾಡೋದಿಲ್ಲ, ನಿಜ ದೈವ ಅಂತ ಟ್ರೀಟ್ ಮಾಡ್ತಾರೆ. ಹಿಂದೆ ಇದ್ದಂತಹ ಈ ಬಸಪ್ಪನಿಗೆ ಕೊಡುಗೆಯಾಗಿ ಬಂದಿತ್ತು. ಅನ್ಫಾರ್ಚುನೇಟ್ ಈ ಬಸಪ್ಪ ಖಡ್ಗವನ್ನು ಹಾಕೊಳ್ಳಿಕ್ಕೆ ಆಗಲಿಲ್ಲ. ಈಗ ತನ್ನ ಮುಂದಿನ ಪೀಳಿಗೆ ಈ ಒಂದು ಖಡ್ಗವನ್ನು ಹಾಕೊಂಡು ಮೆರೀತಾ ಇದ್ದಾನೆ. ಈ ದೇಶಕ್ಕೆ ಒಳ್ಳೆ ಮಳೆ ಬೆಳೆ ಆಗಲಿ ಅಂತೇಳಿ ನಾನು ಈ ಬಸಪ್ಪನಿಗೆ ಜನ್ಮದಿನದ ಶುಭಾಶಯನ ಕೋರ್ತೀನಿ ಅಂತ ಹೇಳಿದರೆ. ವೆರಿ ಇಂಟ್ರೆಸ್ಟಿಂಗ್ ಅಂತ ಹೇಳಿದ್ರೆ, ಈ ರಾಜ್ಯ ಕಂಡಂಥ ಶ್ರೇಷ್ಠ ರಾಜಕಾರಣಿಗಳು, ನ್ಯಾಯಾಧೀಶರುಗಳು, ವಕೀಲರುಗಳು, ಪೊಲೀಸ್ ಇಲಾಖೆ ಅಧಿಕಾರಿಗಳು, ಸಾಕಷ್ಟು ಜನ ಸಮಾಜದ ಗಣ್ಯರು ತೆರೆ ಮರೆಯಲ್ಲಿ ಈ ಒಂದು ಕ್ಷೇತ್ರಕ್ಕೆ ಭೇಟಿಯನ್ನು ನೀಡಿ ಸಾಕಷ್ಟು ಫಲಗಳನ್ನು ಒಳ್ಳೆಯದನ್ನು ಕೂಡ ಪಡೆದಿದ್ದಾರೆ. ಯಾರೆಲ್ಲ ಕಷ್ಟದಲ್ಲಿರ್ತೀರ ಅವರು ಒಂದು ಬಾರಿ ಈ ಒಂದು ಬಸಪ್ಪನ ಮಹಿಮೆಯನ್ನು ಟೆಸ್ಟ್ ಮಾಡಲಿಕ್ಕಾದರೂ ಈ ಕ್ಷೇತ್ರಕ್ಕೆ ಭೇಟಿ ನೀಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ ರಾಘವೇಂದ್ರ, GoodNews Kannada, Gowdagere.
ಇದು ಮಾನವೀಯ ಸಂದೇಶದ ಜನವಾಹಿನಿ.